ಮುನಿರತ್ನ ಮತ್ತೆ ಆ ದರ್ಶನ್ಗೆ ಯಾಕೋಪ ಅಂತ ನನಗೆ ಗೊತ್ತಿಲ್ಲ. ಹೊಸದಾಗಿ ಮೊನ್ನೆ ಮಂಡ್ಯ ನಿಂತ್ಕೊಂಡಾಗ ಆ ಮುನಿರತ್ನ ಹೋಗ್ಬೇಡ ಅಂತ ಹೇಳಿದಂತೆ. ನಾಯಿನ ಎಲ್ಲಿ ಕಳಿಸ್ಬೇಕು, ಸ್ಮಶಾನ ಕಳಿಸ್ಬೇಕು ಅಂತ ಎಲ್ಲೋ ಡೈಲಾಗ್ ಹೊಡೆದಿದ್ದಾನೆ. ಮುನಿರತ್ನ ಮತ್ತೆ ಆ ದರ್ಶನ್ಗೆ ಯಾಕೋಪ ಅಂತ ನನಗೆ ಗೊತ್ತಿಲ್ಲ. Darshan has to explain, but still in the absence of Darshan ನಾವ್ಗೆ ಅನ್ಸಿದ್ದೇನು ಅಂತಂದ್ರೆ, ಕುಮಾರಸ್ವಾಮಿ ಎಂ ಪಿಗೆ ನಿಂತ್ಕೊಂಡಾಗ ಆ, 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 ಅಲ್ಲಲ್ಲ, ಅದು ಹಳೇದಾಯ್ತು, ಹೊಸ್ದಾಗಿ ಹೇಳ್ತಾ ಇರೋದು.
ಮಗ ಮಗ ನಿಖಿಲ್ ಕುಮಾರಸ್ವಾಮಿ. ಹಾಂ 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 ಮೊನ್ನೆ ಮಂಡ್ಯಲ್ಲಿ ಹೌದು.
ಹೊಸದಾಗಿ ಮೊನ್ನೆ ಮಂಡ್ಯ ನಿಂತ್ಕೊಂಡಾಗ ಆ ಮುನಿರತ್ನ ಹೋಗ್ಬೇಡ ಅಂತ ಹೇಳಿದಂತೆ. ಇನ್ಫ್ಯಾಕ್ಟ್ ಕುಸ್ಮಾ ವಿಚಾರದಲ್ಲೂ, ಕುಸ್ಮಾ ಲಾಸ್ಟ್ ಟೈಮ್ ನಿಂತ್ಕೊಂಡು ಕೂಡ ದೊಡ್ಡ ಗಲಾಟೆ ಆಗಿದೆ. ಅಲ್ಲಿ ಹೋಗ್ಬೇಡ ಅಂತ ಅವನು ಇಲ್ಲ ಹೋಗೇ ಹೋಗ್ತೀನಿ ಅಂತೇಳಿ ಲಾಸ್ಟ್ ಮೂಮೆಂಟಲ್ಲಿ ಕುಸ್ಮಾ ವಿಚಾರದಲ್ಲಿ ಡ್ರಾಪ್ ಮಾಡಿದಂತೆ. ಬಟ್ ಮಂಡ್ಯ ವಿಚಾರದಲ್ಲಿ ಸ್ಟಾರ್ಗೆ ಹೋಗಿ, ಸ್ಟಾರ್ ಚಂದ್ರಗೆ ಹೋಗಿ ಕ್ಯಾನ್ವಾಸ್ ಮಾಡಿದ್ದಾನೆ.
ಹಾಂ, ಚಂದ್ರು ಚಂದ್ರ.
ಸೊ ಆಗ ಮುನಿ ಯಾರ ಹತ್ರ ಹೇಳಿರೋದು, ನಾನು ಸಾಕಿದ ನಾಯಿ ನನಗೆ ಕಚ್ಚೋ ರೀತಿ ಆಗಿದೆ, ಹಂಗಾಗಿ ನಾಯಿನ ಎಲ್ಲಿ ಕಳಿಸ್ಬೇಕು, ಸ್ಮಶಾನಕ್ಕೆ ಕಳಿಸ್ಬೇಕು ಅಂತ ಎಲ್ಲೋ ಡೈಲಾಗ್ ಹೊಡೆದಿದ್ದಾನೆ.
ಹಾಂ.
ಅದು ಸಿ ನಾನು ಇಲ್ಲದಂತ ಹೇಳ್ರೆ ಯಾರನ್ನ ಕಿವಿ ಹೇಳಿದ್ದು, here to say, ಸತ್ಯನೂ ಇರ್ಬೋದು ಸುಳ್ಳು ಇರ್ಬೋದು.